ನಮಸ್ಕಾರ ಸ್ನೇಹಿತರೆ, ಕಾಫಿ ಪುಡಿ ಸಾಕಮ್ಮ ಇವರ ಜನಪ್ರಿಯತೆಯನ್ನು ಡಿ ವಿ ಜಿ ಮತ್ತು ಮಾಸ್ತಿ ಅಯ್ಯಂಗಾರ್ ಅವರು ಅವರ ಸಾಹಿತ್ಯ ರಚನೆಯಲ್ಲಿ ಈ ಕಾಫಿ ಪುಡಿ ಸಾಕಮ್ಮ ಬಂದು ಹೋಗುತ್ತಾರೆ. ಅಷ್ಟಕ್ಕೂ ಈ ಕಾಫಿ ಪುಡಿ ಸಾಕಮ್ಮ ಯಾರು, ಅವರ ಹಿನ್ನೆಲೆ ಏನು, ಈ ಕಾಫಿಯನ್ನು ಬೆಂಗಳೂರು ಮೈಸೂರು ಭಾಗದಲ್ಲಿ ಜನಪ್ರಿಯಗೊಳಿಸಿದ ರೋಚಕ ಕತೆ ಇದಾಗಿದೆ. ಅದಕ್ಕೂ ಮುನ್ನ ಈ ಕಾಫಿ ಪುಡಿಯ ಇತಿಹಾಸವನ್ನು ತಿಳಿಯಬೇಕಿದೆ. ಕಾಫಿಯನ್ನು ಇವರೇ ಮೊದಲ ಬಾರಿಗೆ ಕಂಡುಹಿಡಿದಿದ್ದು, ಇವರೇ ಪ್ರಥಮವಾಗಿ ಬೆಳೆದಿದ್ದು ಎನ್ನುವ ಯಾವುದೇ ಇತಿಹಾಸ ದಾಖಲೆಯೂ ಇಲ್ಲ. ಆದರೆ ಬಾಬಾ ಬುಡನ್ಗಿರಿಯವರೇ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಕಾಫಿ ಬೀಜಗಳನ್ನು ತಂದಿದ್ದು ಸುಮಾರು ಹದಿನಾರನೇ ಶತಮಾನದಲ್ಲಿ ಈ ಬಾಬಾ ಅವರು ಹಜ್ ಯಾತ್ರೆಗೆ ತೆರಳಿದ್ದರು. ಮೆಕ್ಕಾಗೆ ತೆರಳಿದ ಬಳಿಕ ಅಲ್ಲಿ ತುಂಬ ಫೇಮಸ್ ಆಗಿದ್ದ ಈ ಕಾಫಿ ಬಗ್ಗೆ ತಿಳಿದುಕೊಳ್ಳುತ್ತಾರೆ. ಭಾರತಕ್ಕೆ ವಾಪಸ್ ಬರುವ ಸಮಯದಲ್ಲಿ ಕೆಂಪು ಸಮುದ್ರದ ತೀರದಲ್ಲಿ ಇರುವ ಎಮ್ಮನ್ ಮೋಚ ಎನ್ನುವ ಬಂದರಿನಲ್ಲಿ ಈ ಕಾಫಿಯನ್ನು ಅವರು ಸವಿಯುತ್ತಾರೆ. ಈ ಕಾಫಿಯನ್ನು ಸವಿದಿದ್ದ ಬಾಬಾ ಅವರು ಹೇಗಾದರೂ ಮಾಡಿ ನಮ್ಮ ಭಾರತಕ್ಕೆ ತರಬೇಕು ಎಂದು ಯೋಚಿಸುತ್ತಾರೆ. ಆದರೆ ಆ ಕಾಲದಲ್ಲಿ ಎಮ್ಮೆನ್ ಕಾನೂನಿನ ಪ್ರಕಾರ ಕಾಫಿ ಪುಡಿ ಬೀಜವನ್ನು ದೇಶದಿಂದ ದೇಶಕ್ಕೆ ತರುವುದು ಬಹಳ ಕಷ್ಟವಾಗಿತ್ತು. ಆದರೂ ಹಠ ಬಿಡದ ಬಾಬಾ ಬುಡನವರು ಒಂದು ಉಪಾಯ ಮಾಡಿ ಸುಮಾರು ಏಳು ಕಾಫಿ ಬೀಜಗಳನ್ನು ತಮ್ಮ ದಾಡಿಯಲ್ಲಿ ಮುಚ್ಚಿಟ್ಟು ಅಲ್ಲಿಂದ ಭಾರತಕ್ಕೆ ತರುತ್ತಾರೆ. ಇಲ್ಲಿಂದ ಈ ಏಳು ಕಾಫಿ ಬೀಜಗಳನ್ನು ಚಿಕ್ಕಮಗಳೂರಿನ ಚನ್ನಗಿರಿ ಬೆಟ್ಟದಲ್ಲಿ ನೆಟ್ಟು ಬೆಳೆಯಲು ಶುರು ಮಾಡುತ್ತಾರೆ. ಸಾವಿರದ ಆರುನೂರ ಎಪ್ಪತ್ತರಲ್ಲಿ ಚಿಕ್ಕಮಗಳೂರು ಸಮೀಪದಲ್ಲಿ ಭಾರತ ದೇಶದಲ್ಲೇ ಕಾಫಿ ಬೆಳೆಯನ್ನು ಬೆಳೆಯಲಾಗಿತ್ತು. ತಮ್ಮ ಹಿಂಬಾಲಕರು ಹಾಗೂ ಭಕ್ತರು ಸುತ್ತಮುತ್ತಲಿನ ಜನರಿಗೆ ಈ ಕಾಫಿ ಬೀಜಗಳನ್ನು ಕೊಟ್ಟು ಬೆಳೆಯಲು ಹೇಳುತ್ತಾರೆ. ಅದರಂತೆ ಚಿಕ್ಕಮಗಳೂರಿನ ಆದ್ಯಂತ ಈ ಕಾಫಿ ಬೆಳೆ ಜನಪ್ರಿಯಗೊಂಡು ಅಲ್ಲಿಂದ ಕೊಡಗು ಜಿಲ್ಲೆಗೂ ಹಂಚಿಕೊಳ್ಳುತ್ತೆ. ಮುಂದೆ ಬಾಬಾ ಬುಡನ್ಗಿರಿಯವರು ತೀರಿಕೊಂಡ ಬಳಿಕ ಅವರು ವಾಸವಾಗಿದ್ದ ಬೆಟ್ಟದಲ್ಲೇ ಅವರನ್ನು ಅಂತ್ಯ ಸಂಸ್ಕಾರ ಮಾಡಿ ನಂತರ ಆ ಬೆಟ್ಟವನ್ನೇ ಬಾಬಾ ಬುಡನ್ಗಿರಿ ಎಂದು ಕರೆಯಲಾಗಿತ್ತು. ಆದರೆ ಚಿಕ್ಕಮಗಳೂರು ಕೊಡಗಿನಲ್ಲಿ ಕೃಷಿ ಬೆಳೆಯಾಗಿದ್ದ ಈ ಕಾಫಿ ಬೆಳೆಯನ್ನು ಬೆಂಗಳೂರು ಮೈಸೂರು ಪ್ರಾಂತ್ಯಕ್ಕೆ ಪರಿಚಯಿಸಿದ ಕೀರ್ತಿ ಓರ್ವ ಮಹಿಳೆಗೆ ಸಲ್ಲುತ್ತದೆ. ಕಾಫಿಯನ್ನು ಬೆಂಗಳೂರಿಗೆ ಪರಿಚಯಿಸಿ ಅಲ್ಲೇ ಹುರಿಯುವ ಮಿಲ್ಲನ್ನು ಸ್ಥಾಪಿಸಿ ಮನೆ ಮನೆಗೂ ಕಾಫಿ ಪುಡಿಯನ್ನು ಮಾರಾಟ ಮಾಡಿದ ಮಹಿಳಾ ಮಣಿಯೇ ಈ ದೊಡ್ಡ ಮನೆ ಸಾಕಮ್ಮ. ಅವರು ಕಾಫಿ ಪುಡಿ ಸಾಕಮ್ಮ ಎಂದೇ ಜನಪ್ರಿಯವಾಗಿದ್ದರು. ನಮ್ಮ ಕರ್ನಾಟಕದಲ್ಲಿ ಶೇಕಡ ಎಪ್ಪತ್ತರಷ್ಟು ಕಾಫಿ ಬೆಳೆಯನ್ನು ಬೆಳೆಯುತ್ತಾರೆ. ಆದರೆ ಇದರಲ್ಲಿ ಶೇಕಡ ಮೂವತ್ತರಷ್ಟು ಕೊಡಗು ಒಂದೇ ಕಾಫಿ ಬೆಳೆಯನ್ನು ಬೆಳೆಯುತ್ತಿದೆ. ಇಂತಹ ಕಾಫಿಯನ್ನು ಬೆಂಗಳೂರಿನತ್ತ ಜನಪ್ರಿಯಗೊಳಿಸಿರುವ ಕಾಫಿ ಪುಡಿ ಸಾಕಮ್ಮ ತುಮಕೂರಿನಲ್ಲಿ ಹುಟ್ಟಿ ಬೆಂಗಳೂರಿನಲ್ಲಿ ಉದ್ಯಮಿ ಎನಿಸಿಕೊಂಡಿದ್ದರು.
ಕೊಡಗಿನ ಸೊಸೆಯಾಗಿ ಕಾಫಿ ಬೀಜಗಳನ್ನು ಬೆಂಗಳೂರಿಗೆ ತಂದು ಇಲ್ಲೇ ಹುರಿದು ಇಲ್ಲೇ ಪುಡಿ ಮಾಡುವ ಮೊಟ್ಟ ಮೊದಲ ಮಿಲ್ಲನ್ನು ಸ್ಥಾಪಿಸಿ ಮನೆ ಮನೆಗೆ ತಾವೇ ಹೋಗಿ ಕಾಫಿ ಪುಡಿ ಮಾರಿದ ಮೊದಲ ಮಹಿಳಾ ಮಣಿ ಇವರು. ಇವರು ಬಸವನಗುಡಿಯ ಬುಲ್ ಟೆಂಪಲ್ ರಸ್ತೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸುವಿಯಲ್ಲಿ ಮೊಟ್ಟ ಮೊದಲ ಕಾಫಿ ಕ್ಯೂರಿಂಗ್ ಹಾಗೂ ಪೌಡರಿಂಗ್ ಘಟಕವನ್ನು ಸ್ಥಾಪಿಸಿದರು. ಇಷ್ಟೇ ಅಲ್ಲದೆ ಇವರನ್ನು ಕರ್ನಾಟಕದ ಪ್ರಪ್ರಥಮ ಮಹಿಳಾ ಉದ್ಯಮಿ ಅಂತಲೂ ಕರೆಯಲಾಗುತ್ತದೆ. ಸಾಹಸ ಮಾತೆ ಈ ಸಾಕಮ್ಮ ಅವರು ದೊಡ್ಡ ಮನೆತನದಲ್ಲಿ ಹುಟ್ಟಿದವರಲ್ಲ. ಇವರು ಹುಟ್ಟಿದ್ದು ಕಡು ಬಡತನದ ಕುಟುಂಬದಲ್ಲಿ. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ತುಮಕೂರು ಜಿಲ್ಲೆಯ ಬಿದರಿ ಎಂಬ ಊರಿನಲ್ಲಿ ಸಾಕಮ್ಮ ಜನಿಸುತ್ತಾರೆ. ಅವರ ತಂದೆ ನೇಕಾರರ ಕುಟುಂಬಕ್ಕೆ ಸೇರಿದವರು. ಕೆಲವು ವರ್ಷ ಬಿದಿರಿಯಲ್ಲಿ ಇದ್ದ ಸಾಕಮ್ಮ ಅವರ ಕುಟುಂಬ ಆರ್ಥಿಕ ಸಂಕಷ್ಟ ಎದುರಾಗುತ್ತದೆ. ಹೀಗಾಗಿ ಜೀವನೋಪಾಯಕ್ಕಾಗಿ ಬೆಂಗಳೂರಿಗೆ ಬರುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಕಲಿಯುವ ಅಪಾರ ಆಸಕ್ತಿ ಹೊಂದಿದ ಸಾಕಮ್ಮ ಕಡು ಬಡತನದಲ್ಲಿ ಇದ್ದರೂ ಸಾಕಮ್ಮ ಅವರನ್ನು ಅವರ ತಂದೆ ಆ ಕಾಲದಲ್ಲೇ ಮೆಟ್ರಿಕ್ ಓದಿಸಿದರು. ಅಂದಿನ ಮೈಸೂರು ಪ್ರಾಂತ್ಯದಲ್ಲಿ ಕೆಲವೇ ವಿದ್ಯಾರ್ಥಿನಿಯರಲ್ಲಿ ಸಾಕಮ್ಮ ಅವರು ಸಹ ಒಬ್ಬರಾಗಿದ್ದರು. ಈ ಸಾಕಮ್ಮ ಅವರು ಚಿಕ್ಕ ವಯಸ್ಸಿನಲ್ಲಿ ಸಾಕಷ್ಟು ಗ್ರಹಿಕಾ ಶಕ್ತಿಯನ್ನು ಹೊಂದಿದ್ದರು. ತುಂಬ ಬುದ್ಧಿವಂತರು ಕೂಡ. ಅವರು ನಾಯಕತ್ವ ಗುಣವನ್ನು ಹೊಂದಿದ್ದರು. ಕನ್ನಡ ಮತ್ತು ಇಂಗ್ಲಿಷಲ್ಲಿ ಒಳ್ಳೆಯ ಹಿಡಿತ ಹೊಂದಿದ್ದರು. ಇನ್ನು ಆ ಕಾಲದಲ್ಲಿ ಅವರ ಜನಾಂಗದ ಹೆಣ್ಣು ಮಕ್ಕಳು ಕೆಲ ಹಬ್ಬ ಹರಿದಿನಗಳ ಸಮಯದಲ್ಲಿ ಅವರ ಜಾತಿಯ ಜನಾಂಗದ ಮನೆಗಳಿಗೆ ಹೋಗಿ ದೇವರ ನಾಮಗಳನ್ನು ಹಾಡುವ ಸಂಪ್ರದಾಯವಿತ್ತು. ಹೀಗೆ ಒಮ್ಮೆ ಸಾಕಮ್ಮ ತಮ್ಮ ಸ್ನೇಹಿತರ ಜೊತೆಗೂಡಿ ಹಾಡನ್ನು ಹಾಡುವಾಗ ಅವರನ್ನು ಅಂದಿನ ಕೊಡಗಿನ ಅಗರ್ಭ ಶ್ರೀಮಂತ, ಕೊಡಗಿನ ಅತಿ ದೊಡ್ಡ ಕಾಫಿ ಬೆಳೆಗಾರರಾಗಿದ್ದ ದೊಡ್ಡ ಮನೆಯ ಚಿಕ್ಕ ಬಸಪ್ಪನವರು ನೋಡಿ ಇಷ್ಟಪಟ್ಟಿದ್ದರಂತೆ. ಕುಟುಂಬದ ಆರ್ಥಿಕ ಮುಗ್ಗಟ್ಟಿನ ಕಾರಣದಿಂದಾಗಿ ಸಾಕಮ್ಮ ಅವರನ್ನು ತಮ್ಮ ಹದಿನಾರನೇ ವಯಸ್ಸಿನಲ್ಲಿಯೇ ಅನಿವಾರ್ಯವಾಗಿ ತಮಗಿಂತ ವಯಸ್ಸಿನಲ್ಲಿ ತುಂಬ ಹಿರಿಯರಾಗಿದ್ದ ಸೋಮವಾರಪೇಟೆಯ ಅಗರ್ಭ ಶ್ರೀಮಂತ ಚಿಕ್ಕ ಬಸಪ್ಪ ಶೆಟ್ಟಿಯವರನ್ನು ಮದುವೆಯಾದರು. ಇನ್ನು ಈ ಚಿಕ್ಕ ಬಸಪ್ಪ ಅವರಿಗೆ ಈಗಾಗಲೇ ಎರಡು ಮದುವೆಯಾಗಿತ್ತು, ಮಕ್ಕಳಿರಲಿಲ್ಲ. ಹೀಗಾಗಿ ಸಾಕಮ್ಮ ಜೊತೆಗೆ ಮೂರನೇ ಮದುವೆಯಾದರು. ಆದರೆ ದುರ್ದೈವ ಎನ್ನುವಂತೆ ಮದುವೆಯಾದ ಎರಡೇ ವರ್ಷಕ್ಕೆ ಚಿಕ್ಕ ಬಸಪ್ಪ ತೀರಿಕೊಂಡರು. ಇನ್ನೊಂದು ದುರ್ದೈವ ಎನ್ನುವಂತೆ ಚಿಕ್ಕ ಬಸಪ್ಪ ಅವರ ಮೊದಲ ಇಬ್ಬರು ಹೆಂಡತಿಯರು ನಿಧನರಾಗುತ್ತಾರೆ. ಅಂದಿನ ಬ್ರಿಟಿಷ್ ಸರ್ಕಾರದ ಕಾಲದಲ್ಲೇ ಸಾಕಮ್ಮ ಕುಟುಂಬಕ್ಕೆ ನೂರಾರು ಎಕರೆ ಕಾಫಿ ತೋಟ, ಈ ಬೃಹತ್ ಕಾಫಿ ತೋಟ ಆಸ್ತಿ ಜೊತೆಗೆ ನೂರಾರು ಆಳು ಕಾಳುಗಳ ನಿರ್ವಹಣೆ ಸಾಕಮ್ಮ ಅವರ ಹೆಗಲ ಮೇಲೆ ಬಿತ್ತು. ಕೇವಲ ಇಪ್ಪತ್ತನೇ ವಯಸ್ಸಿಗೆ ದೊಡ್ಡ ಜವಾಬ್ದಾರಿ ಇವರ ಹೆಗಲ ಮೇಲೇರಿತ್ತು.
ತಾನು ಓದಿದ ಓದು, ತನಗಿದ್ದ ಸಣ್ಣ ಅನುಭವ, ಕನ್ನಡ ಇಂಗ್ಲಿಷ್ ಭಾಷೆಯಲ್ಲಿ ಹಿಡಿತ, ಹೀಗೆ ತನಗೆ ಗೊತ್ತಿದ್ದ ಜ್ಞಾನವನ್ನು ಧಾರೆ ಎರೆದು ಇಡೀ ಎಲ್ಲ ವ್ಯವಹಾರವನ್ನು ಮುಂದುವರಿಸುತ್ತಾರೆ. ಬಹಳ ಚತುರಿಯಾಗಿದ್ದ ಸಾಕಮ್ಮ ಬಹಳ ಬೇಗನೆ ಕಾಫಿ ತೋಟ ನಿರ್ವಹಣೆಯನ್ನು ಕಲಿತಿದ್ದಲ್ಲದೆ ತೋಟದಲ್ಲಿ ಹೆಚ್ಚು ಫಸಲು ನೀಡುವಂತೆ ಆರೈಕೆ ಮಾಡಿ ಸೈ ಎನಿಸಿಕೊಂಡರು. ಇಳುವರಿ ಹೆಚ್ಚಿಸುವ ಜೊತೆ ಜೊತೆಗೆ ವ್ಯಾಪಾರದ ಬಗ್ಗೆಯೂ ಹೆಚ್ಚು ಆಸಕ್ತಿ ಹೆಚ್ಚಿಸಿಕೊಂಡರು. ಅವರ ಕಾಫಿ ವ್ಯಾಪಾರವನ್ನು ಅಭಿವೃದ್ಧಿಗೊಳಿಸಿದರು. ಅದು ಎಷ್ಟರ ಮಟ್ಟಿಗೆ ಎಂದರೆ, ಚಿಕ್ಕಬಸಪ್ಪ ಶೆಟ್ಟಿ ಅವರು ಬದುಕಿದ್ದಾಗ ಇದ್ದಂತಹ ವ್ಯಾಪಾರಕ್ಕಿಂತಲೂ ಹೆಚ್ಚಿನ ವ್ಯಾಪಾರ ವಹಿವಾಟನ್ನು ಸಾಕಮ್ಮ ನಿರ್ವಹಣೆ ಮಾಡಿದರು. ನಿಯತ್ತು ಹಾಗೂ ಶಿಸ್ತಿನಿಂದ ಮತ್ತಷ್ಟು ವ್ಯಾಪಾರವನ್ನು ಹೆಚ್ಚಿಸುತ್ತಾ ಹೋದರು. ನೋಡು ನೋಡುತ್ತಲೇ ಇವರು ಕೊಡಗಿನಲ್ಲಿ ಮನೆ ಮಾತಾದರು. ಕೊಡಗು ಜಿಲ್ಲೆಯಲ್ಲೇ ದೊಡ್ಡ ಉದ್ಯಮಿ ಎನಿಸಿಕೊಳ್ಳುತ್ತಾರೆ. ಇಷ್ಟಕ್ಕೆ ಸುಮ್ಮನಾಗದ ಸಾಕಮ್ಮ ಅವರು ಕಾಫಿ ಉದ್ಯಮವನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಲೆಂದು ಬೆಂಗಳೂರಿಗೆ ಬರುತ್ತಾರೆ. ಬಂದು ಬಸವನಗುಡಿಯಲ್ಲಿ ಮನೆ ಮಾಡಿಕೊಳ್ಳುತ್ತಾರೆ. ಬಳಿಕ ಇಲ್ಲಿನ ಬುಲ್ ಟೆಂಪಲ್ ರಸ್ತೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸುವಿಯಲ್ಲಿ ಮೊಟ್ಟ ಮೊದಲ ಕಾಫಿ ಕ್ಯೂರಿಂಗ್ ಹಾಗೂ ಪೌಡರಿಂಗ್ ಘಟಕವನ್ನು ಸ್ಥಾಪಿಸಿದರು. ಅಂದಿನ ಕಾಲದಲ್ಲಿ ಭಾರತದಲ್ಲಿ ಯಂತ್ರೋಪಕರಣಗಳು ತಯಾರು ಮಾಡುತ್ತಿರಲಿಲ್ಲ. ಹೀಗಾಗಿ ಇಂಗ್ಲೆಂಡಿನಿಂದ ಯಂತ್ರಗಳನ್ನು ತರಿಸಲಾಗಿತ್ತು. ನೋಡು ನೋಡುತ್ತಲೇ ಬೆಂಗಳೂರಿನಲ್ಲಿ ಜನಪ್ರಿಯಗೊಂಡರು. ಸಾಕಮ್ಮ ಅವರ ಕಾಫಿ ಪುಡಿ ಬಹುಬೇಗನೆ ಬೆಂಗಳೂರಿನಲ್ಲಿ ಜನಪ್ರಿಯದ ಜೊತೆಗೆ ಕಾಫಿ ಪುಡಿ ಸಾಕಮ್ಮ ಎಂದು ಹೆಸರು ಸಿಕ್ಕಿತು. ಇವರ ಘಟಕದಿಂದ ಕಾಫಿ ಪುಡಿ ಖರೀದಿಸಿ ಅನೇಕರು ಬೆಂಗಳೂರಿನ ವಿವಿಧೆಡೆಗೆ ಕಾಫಿ ಪುಡಿ ಕೇಂದ್ರಗಳನ್ನು ನಿರ್ವಹಿಸಿದರು. ಮುಂದೆ ಮೈಸೂರಿನ ಕಡೆಗೂ ಇವರ ಹೆಸರು ಹಬ್ಬುತ್ತಾ ಹೋಯಿತು. ಕಾಫಿ ವಿದೇಶಿ ಮಾರುಕಟ್ಟೆ ಕಡಿಮೆ. ಹೀಗಾಗಿ ಈಗಲೂ ನಾವು ಬೆಳೆದ ಶೇಕಡ ಎಪ್ಪತ್ತರಷ್ಟು ಕಾಫಿ ಪುಡಿ ವಿದೇಶಕ್ಕೆ ರಫ್ತಾಗುತ್ತಿದೆ. ಅಂದಿನ ಕಾಲದಲ್ಲೂ ಸಾಕಮ್ಮನವರು ಬ್ರಿಟಿಷರ ಜೊತೆಗೆ ಒಪ್ಪಂದ ಮಾಡಿಕೊಂಡು ವಿದೇಶಗಳಿಗೂ ಹಡಗಿನ ಮುಖಾಂತರ ಕಾಫಿಯನ್ನು ವಿದೇಶಗಳಿಗೂ ಮಾರಾಟ ಮಾಡುತ್ತಿದ್ದರು. ಇನ್ನು ಸಾಕಮ್ಮ ಅವರು ಅತಿ ಹೆಚ್ಚು ಪ್ರಸಿದ್ಧಿಯಾಗತೊಡಗಿದರು. ಸಾಕಮ್ಮನವರಿಗೆ ಕನ್ನಡ, ಕೂರ್ಗಿ, ತೆಲುಗು ಮತ್ತು ಆಂಗ್ಲ ಭಾಷೆ ಹೀಗೆ ನಾಲ್ಕು ಭಾಷೆಯಲ್ಲಿ ಓದುವ, ಬರೆಯುವ ಮತ್ತು ಮಾತನಾಡುವ ಪರಿಣಿತಿ ಹೊಂದಿದ್ದರು. ಸಾಕಮ್ಮ ವ್ಯಾಪಾರದ ತಾಕತ್ತನ್ನು ಹೊಂದಿದ ಸಾಕಮ್ಮ ಓರ್ವ ಯಶಸ್ವಿ ಉದ್ಯಮಿಯಾಗಿ ಗುರುತಿಸಿಕೊಂಡರು. ಇದೆಲ್ಲವನ್ನು ಗಮನಿಸಿದ ಅಂದಿನ ಮೈಸೂರು ರಾಜರಾದ ನಾಲ್ಮಡಿ ಕೃಷ್ಣರಾಜ ಒಡೆಯರವರು ಮೈಸೂರು ಸರ್ಕಾರ ಕೈಗಾರಿಕೆ ಅಭಿವೃದ್ಧಿ ಸಮಿತಿ ರಚಿಸಿದರು. ಆ ಸಮಿತಿಗೆ ಸಾಕಮ್ಮ ಅವರನ್ನು ಮೊಟ್ಟ ಮೊದಲ ಮಹಿಳಾ ಮುಖ್ಯಸ್ಥನಾಗಿ ನೇಮಿಸಿದರು. ಈ ಕೆಲಸವನ್ನು ಕೂಡ ಸಾಕಮ್ಮ ಅವರು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಹಲವು ಕೈಗಾರಿಕಾ ನೀರಾವರಿ ಯೋಜನೆಗಳಿಗೆ ಸಹಾಯ ಮಾಡಿ ಬೆಂಬಲವಾಗಿ ನಿಂತು ಸಾಕಮ್ಮ ದೇಶಕ್ಕೆ ಕೊಡುಗೆ ನೀಡಿದರು. ಇದೆಲ್ಲದರಿಂದ ಸಾಕಮ್ಮ ಬೆಂಗಳೂರಿನ ಗಣ್ಯ ವ್ಯಕ್ತಿಯಾಗಿ ಹೊರಹೊಮ್ಮಿದರು. ಕಾಫಿ ಉದ್ಯಮವನ್ನು ಒಂದು ವ್ಯವಸ್ಥೆಗೊಳಿಸಿದ ಮೇಲೆ ಸಾಕಮ್ಮ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಕೊಂಡರು. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ವಿಶ್ವೇಶ್ವರಪುರದಲ್ಲಿ ಸಾಕಮ್ಮ ವಿದ್ಯಾರ್ಥಿ ನಿಲಯವನ್ನು ನಿರ್ಮಿಸಿದರು. ಕೆಲ ಕಲ್ಯಾಣ ಮಂಟಪವನ್ನು ನಿರ್ಮಿಸಿ ಹಲವಾರು ದಾನ ಧರ್ಮವನ್ನು ಮಾಡಲು ಮುಂದಾದರು. ಬಸವನಗುಡಿ ಕಾಫಿ ಪುಡಿ ಘಟಕವನ್ನು ರಚಿಸಿದ ಸ್ಥಳವನ್ನು ಈಗಲೂ ಸಾಕಮ್ಮಗಾರ್ಡನ್ ಎಂದು ಕರೆಯಲಾಗುತ್ತಿದೆ. ಈ ಪ್ರದೇಶದ ಹಲವು ಕಡೆಯಲ್ಲಿ ಸಾಕಮ್ಮ ಅವರ ಭಾವಚಿತ್ರವನ್ನು ಕಾಣಬಹುದು. ಸಾಕಮ್ಮ ಅವರ ವೃತ್ತಿ ಧರ್ಮ ಹಾಗೂ ಸೇವಾ ಪರಿಗಣಿತಿಯನ್ನು ಗಮನಿಸಿದ ಅಂದಿನ ಮೈಸೂರು ಒಡೆಯರಾದ ಶ್ರೀಕೃಷ್ಣ ರಾಜ ಒಡೆಯರವರು ಸಾಕಮ್ಮ ಅವರಿಗೆ ಲೋಕಸೇವಾ ಪಾರಾಯಣಿ ಎಂಬ ಪ್ರತಿಷ್ಠಿತ ಬಿರುದನ್ನು ನೀಡಿ ಗೌರವಿಸಿದರು. ಮಹಿಳೆಯರು ವ್ಯಾಪಾರ ಮತ್ತು ವಹಿವಾಟಿನಲ್ಲಿ ಅಷ್ಟಾಗಿ ಕಾಣಿಸಿಕೊಳ್ಳದ ಕಾಲದಲ್ಲಿ ಬ್ರಿಟಿಷರು ಸಾಕಮ್ಮ ಅವರಿಗೆ ವ್ಯಾಪಾರ ಹಾಗೂ ಸಾಮಾಜಿಕ ಕಲ್ಯಾಣಕ್ಕಾಗಿ ಅವರಿಗೆ ಜ್ಯುವೆಲರಿ ಆಫ್ ಇಂಡಿಯಾ ಅಂದರೆ ಭಾರತ ರತ್ನ ಎನ್ನುವ ಪದಕವನ್ನು ನೀಡಿ ಗೌರವಿಸಿತು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಅಂದಿನ ಮೈಸೂರು ಪ್ರಜಾಪತಿಯ ಸಭೆಗೆ ನಾಮನಿರ್ದೇಶನಗೊಂಡರು. ಪುರುಷ ಪ್ರಧಾನ ಸಮಾಜದಲ್ಲಿ ಗಂಡನಿಲ್ಲದ ಮಕ್ಕಳಿಲ್ಲದ ಒಂಟಿ ಮಹಿಳೆ ಕಾಫಿ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿ ಕರ್ನಾಟಕ ಮೈಸೂರು ಪ್ರಾಂತ್ಯದ ಕೀರ್ತಿಯನ್ನು ಸಾಗರದ ಆಚೆಗೂ ಹಬ್ಬಿಸಿದರು. ಸಮೃದ್ಧಿಯಾದ ಉದ್ಯಮಶೀಲ ದಕ್ಷತೆ ಹೊಂದಿದ್ದ ಹೆಣ್ಣು ಮಗಳು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮರಣ ಹೊಂದಿದರು. ದುರ್ದೈವ ಎಂದರೆ ಸಾಕಮ್ಮನವರ ಬಗ್ಗೆ ಪಠ್ಯದಲ್ಲಿ, ಸಿನಿಮಾದಲ್ಲಿ, ಸಾರ್ವಜನಿಕವಾಗಿ ಯಾವುದೇ ಹೆಚ್ಚು ಮಾಹಿತಿಗಳನ್ನು ಸಣ್ಣ ಕಥೆಗಳಲ್ಲಿಯೂ ತೋರಿಸಿಲ್ಲ. ದಿನ ಬೆಳಗಾದರೆ ಕಾಫಿ ಸವಿಯುವ ನಾವು ಕಾಫಿ ಪುಡಿಯ ಹಿನ್ನೆಲೆಯಲ್ಲಿ ಹೆಚ್ಚು ತಿಳಿಯಲೇ ಇಲ್ಲ. ಇದಾಗಿದ್ದು ಸಾಕಮ್ಮನವರ ಬಗ್ಗೆ ಕಿರು ಪರಿಚಯ. ನಾನು ನಿಮ್ಮ ಪ್ರೀತಿಯ ಗೆಳತಿ ನಯನ. ನಮಸ್ಕಾರ.